ಏನು ಮಾಹಿತಿಯನ್ನ ಬಿಟ್ಕೊಡದೆ ನೀವು ಬರಬೇಕು, ನಗ್ನಗ್ತಾ ಇರ್ಬೇಕು, ಸಾಧ್ಯವಾದ್ರೆ ಬಾಯಿ ಮುಚ್ಕೊಂಡಿರ್ಬೇಕು ಅನ್ನುವಂತ ರೀತಿಯಲ್ಲಿ. ಅಂದ್ರೆ ಅವ್ರು ಆತರ ಕೇಳಿಲ್ಲ, ನಾನು ಅರ್ಥ ಮಾಡ್ಕೊಂಡಿದ್ದು. ಒಳ್ಳೆ ಚೆನ್ನಾಗಿ ನಗ್ನಗ್ತಾ ಮಾತಾಡ್ಕೊಂಡಿರಿ ಅಂತ ಹೇಳಿ ಎಲ್ಲವನ್ನು ನಮ್ಮ ಸಹೋದ್ಯೋಗಿಗಳು, ಆತ್ಮಬಂಧುಗಳು ಮಾಡಿದ್ದಾರೆ. ಹಾಗಾಗಿ ಎಲ್ರಿಗೂ ವಿಶೇಷವಾಗಿ SR ಹಿರೇಮಠರಿಗೆ, ಮಹಿಮಾ ಪಾಟೀಲ್ರಿಗೆ ಸೇರಿದಂತೆ ಇಲ್ಲಿ ಎಲ್ರಿಗೂ ಬಂದಿರುವಂತ ಎಲ್ರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ, ಒಂದೆರಡು ಮೂರು ಅಷ್ಟೇ, ಜಾಸ್ತಿ ಮಾತಿಲ್ಲ. ಬಹಳ ಜನ ಇಲ್ಲಿ ಬಂದಿರುವಂತವ್ರಿಗೆ, ಬಹಳ ಅದರಲ್ಲಿ ಒಂದಷ್ಟು ಜನರಿಗಾದ್ರೂ ಬಹಳ ಸ್ಪಷ್ಟವಾಗಿ ಪಾಪ ಇವನು Ravi Krishna Reddy ಬಹಳ ಕಷ್ಟ ಪಡ್ತಾ ಇದ್ದಾನೆ, ಏನೂ ಆಗಿಲ್ಲ ಅಥವಾ ಯೋಗ ಇಲ್ಲ, ಹೀಗೆ ಒಂದಷ್ಟು ಜನ ಅಂದ್ಕೊಳ್ಳೋದು, ಬೇಸರಿಸ್ಕೊಳ್ಳೋದು. ಯಾಕಂದ್ರೆ ನಾವು ಕಷ್ಟಪಡ್ತಿರೋದು ಅದು ಸ್ವಲ್ಪ ಎದ್ದು ಕಾಣಿಸುವ ರೀತಿಲೇ ಇದೆ, ಅದೇನು ಮುಚ್ಚಿಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಆ ತರದ ಒಂದು ಭಾವನೆ ಇದೆ. ಆ ಭಾವನೆಗಳಲ್ಲಿ ನಾನು ನೋಡಿದಾಗ ನನಗೆ ಕಾಣಿಸಿದ್ದು, ನಾನು ಇಷ್ಟೆಲ್ಲ ಜನರ ಪ್ರೀತಿ ಅಥವಾ ವಿಶ್ವಾಸವನ್ನ ಪಡೆಯೋದಿಕ್ಕೆ ಎಷ್ಟು ಅರ್ಹ ಅನ್ನೋದು ಭವಿಷ್ಯ ಹೇಳುತ್ತೆ. ಆದರೆ ಇವತ್ತಿನ ಸಂದರ್ಭಕ್ಕೆ ನಾನು ಅದೃಷ್ಟವಂತ, ಪರಮ ಅದೃಷ್ಟವಂತ ಅಂತ ನನ್ನ ಭಾವನೆ. ಒಳ್ಳೆಯ ಊರಿನಲ್ಲಿ ಹುಟ್ಟದೆ, ಒಳ್ಳೆ ತಾಯಿ ಹುಟ್ಟದೆ, ಆಕೆಯ ನನಗಂತೂ ನನ್ನ ತಾಯಿಗಿಂತ ಬೇರೆ ಯಾರನ್ನು ಜೀವನದಲ್ಲಿ ಆ ಮಟ್ಟಿಗೆ ಪ್ರೀತಿಸಿಲ್ಲ ನಾನು. ಒಬ್ಬ ಸಾಮಾನ್ಯ ಹೆಣ್ಣುಮಗಳು ರಾಮಕ್ಕ, ಪಕ್ಕದ ತಮಿಳುನಾಡಿನಿಂದ ಬಂದವಳು, ಕನ್ನಡ ಇದ್ದಂತ ವಾತಾವರಣದಲ್ಲಿ ಒಂದು 10-15 ವರ್ಷ ಆದ್ಮೇಲೆ ಕನ್ನಡ ಕಲ್ತಿದ್ದು ನನ್ನ ತಾಯಿ. ನಾವು ಊರಲ್ಲಿದ್ದಾಗ ಕನ್ನಡದ ಅಗತ್ಯವೇ ಇರ್ಲಿಲ್ಲ ಅನ್ನುವಂಥ ವಾತಾವರಣದಲ್ಲಿ. ಹಾಗಾಗಿ ಬಹಳ ಕಾಟ ಕೊಟ್ಟಿದ್ದೀನಿ ನನ್ನ ಅಮ್ಮನಿಗೆ, ಸಿಕ್ಕಾಪಟ್ಟೆ ತುಂಟ. ನನ್ನ ತಾಯಿದು ಒಂದು ಪರಿಶ್ರಮ ಏನಿತ್ತು ಅದು ಒಂದಷ್ಟು ಮೈಗೂಡ್ತು. ನಮ್ಮಪ್ಪ ಒಬ್ಬ ವಿಲೇಜ್ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ರು, ತದನಂತರ ಕೆಲಸ ಬಿಟ್ರು. ಆದ್ರೆ ಅವರ ಒಂದು ಪ್ರಾಮಾಣಿಕತೆ ಮತ್ತು ಅವ್ರ ಬಗ್ಗೆ ಇದ್ದಂತ ದಂತಕಥೆಗಳು, ಅವರ ನಿಷ್ಠುರತೆ, ನನ್ನಲ್ಲಿ ಏನಾದ್ರು ನೀವು ನಿಷ್ಠುರತೆ ಅನ್ನುವಂಥದ್ದನ್ನ ಲೋಪ ಅಂತ ಕಂಡುಕೊಂಡ್ರೆ ಅದು ನಮ್ಮ ಅಪ್ಪಂದು, ನನ್ನದಲ್ಲ. ಆಮೇಲೆ ಅಪರಿಮಿತವಾದಂತ ಒಂದು ಸೋದರ ವಾತ್ಸಲ್ಯವನ್ನ, ಸೋದರ ಬಾಂಧವ್ಯವನ್ನ, ಈಗ ನನ್ಗೂ ನನ್ನ ಅಣ್ಣನಿಗೂ ಏನು ಅಷ್ಟು ಅವೇನು ಅಷ್ಟು ಆಪ್ತರ ಏನೂ ಇಲ್ಲ. ಆದ್ರೆ ನಾನು ಚಿಕ್ಕವನಿದ್ದಾಗ ಬಹಳ ಒಂದು ಸೋದರ ಪ್ರೀತಿ ಅನ್ನೋದೇನು ಅನ್ನೋದನ್ನ, ನನಗಿಂತ 4.5 ವರ್ಷ ದೊಡ್ಡವರು ನಮ್ಮಣ್ಣ. ಸೊ ನಮ್ಮಿಬ್ಬರು ಮಧ್ಯದಲ್ಲಿ ಇಬ್ಬರು ಮಕ್ಕಳು ಸಾಯ್ತಾರೆ, ನಾನಾದ್ಮೇಲೆ ಇನ್ನೊಬ್ರು ಸಾಯ್ತಾರೆ. ಹಾಗಾಗಿ ನಮ್ಮ ಅಮ್ಮನಿಗೆ 5 ಮಕ್ಕಳಾದ್ರೂ ನಾವು ಉಳಿದಿದ್ ನಾವೇನೆ. ಹಾಗಾಗಿ ಆ ತರದ ಸೋದರ ಪ್ರೀತಿಯನ್ನ ಕಂಡೆ. ಇಂಗ್ಲಿಷ್ ಅಲ್ಲಿ ಒಂದು ಮಾತಿದೆ, it takes a village to raise a child ಅಂತ. ಒಂದು ಹಳ್ಳಿ, ಒಂದು ಮಗು ಬೆಳೆಯೋದಿಕ್ಕೆ ಅಥವಾ ವಿಕಾಸವಾಗೋದಿಕ್ಕೆ ಇಡೀ ಹಳ್ಳಿನೇ ಸೇರಿ ಕಾರಣ ಆಗಿರುತ್ತೆ ಅಂತ. ಅಂತ ಒಳ್ಳೆ ಹಳ್ಳಿ ಇತ್ತು, ಒಂದು ತರದ ಸಾಂಸ್ಕೃತಿಕ ವಾತಾವರಣ ಇತ್ತು. ನಾನು ನಮ್ಮೂರಿನ ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಾಗ ಒಂದಷ್ಟು ಜನ ಒಳ್ಳೆ ಮೇಷ್ಟ್ರುಗಳು ಸಿಕ್ಕಿದ್ರು.
ತದನಂತರ ಆ ನಮ್ಮ ಮನೆಯಲ್ಲಿದ್ದಂತ ಒಂದು ರೀತಿಯ ಶೈಕ್ಷಣಿಕ ವಾತಾವರಣದಿಂದ ನಮ್ಮೂರಿನಲ್ಲೇ ಪ್ರಥಮ ಇಂಜಿನಿಯರು ನಮ್ಮ ಚಿಕ್ಕಪ್ಪ. ನಮ್ಮಪ್ಪನೂ ಒಳ್ಳೆ ಚೆನ್ನಾಗಿ SSLC pass ಆಗಿದ್ರು ಮನೆ ನಿಲ್ಲಿಸ್ಬೇಕು ಅಂತೇಳಿ ಅವರು ಮುಂದಕ್ಕೆ ಓದ್ದೆ ಮನೆ, ಯಾಕಂದ್ರೆ ನಮ್ಮ ಅಜ್ಜಿ ತೀರ್ಕೊಂಡ ಕಾರಣಕ್ಕಾಗಿ ಚಿಕ್ಕ ವಯಸ್ಸಿನಲ್ಲೇ ಇವರು 16-17 ವರ್ಷಕ್ಕೇನೆ ಓದ್ಬಿಟ್ಟು ಮನೆ ಕಡೆ ಗಮನ ಕೊಡ್ಬೇಕಾಗುತ್ತೆ. ಹೀಗಾದ್ರೆ ಒಟ್ಟಾರೆಯಾಗಿ ಒಂದು ಶೈಕ್ಷಣಿಕ ವಾತಾವರಣ ಇದ್ದಿದ್ರಿಂದ ಈ ರೀತಿನಲ್ಲಿ ಅದು ಎಲ್ಲವೂ ನಾವು ಕಾರಣಗಳನ್ನ ನಾನು ಯಾಕೆ ಇವತ್ತು ಹೀಗಿದ್ದೀನಿ ಅನ್ನೋದಕ್ಕೆ ಅದನ್ನ ನಾನು ಕಾರಣ ಅಲ್ಲ, ಬೇರೆ ಬೇರೆ ಪ್ರಭಾವಗಳು, ವ್ಯಕ್ತಿಗಳು, ಪರಿಸರ ಕಾರಣ ಅನ್ನೋದಕ್ಕಷ್ಟೇ ನಾನು ಹೇಳ ಬಯಸ್ತೀನಿ. ಹಾಗಾಗಿ ಅದೃಷ್ಟವಂತ ಚಿಕ್ಕಂದಿನಲ್ಲಿ ಆ ಓದು ನನಗೆ ನನ್ನ ಇಲ್ಲಿಯ ತನಕದ ಪ್ರೇರಣೆ ಆಗಿರುವಂತಹ ಬುದ್ಧ, ಬಸವಣ್ಣ, ಗಾಂಧಿ, ನೆಹರು, ಕುವೆಂಪು, ಅಂಬೇಡ್ಕರ್ ಈ ತರಹದ ವ್ಯಕ್ತಿಗಳು, ನಮ್ಮ ಕಾವ್ಯಗಳು, ಪುರಾಣ ಕಥೆಗಳು, ಇತಿಹಾಸ ಇವೆಲ್ಲವನ್ನು ಒಂದು ರೀತಿಯಲ್ಲಿ ನನ್ನನ್ನ ರೂಪಿಸ್ತಾ ಬಂದು ವೈಯಕ್ತಿಕವಾಗಿ ಮತ್ತು ಬೌದ್ಧಿಕವಾಗಿ. ಅದಾದ ನಂತರ ಮದುವೆ, ಅಲ್ಲೂ ನಾನು ಅದೃಷ್ಟವಂತ. ಇತ್ತೀಚೆಗೆ ಸ್ವಲ್ಪ ಯಾಕೋ ಡೌಟ್ ಬರ್ತಾ ಇದೆ ಮಕ್ಕಳ ವಿಚಾರದಲ್ಲಿ, ಆದ್ರೆ ಮಕ್ಕಳ ನೋಡ್ತಾ ಇದ್ದಾನೆ. ಆದ್ರೆ ಅದೃಷ್ಟವಂತ. ಹಾಗಾಗಿ ದಯವಿಟ್ಟು ನನ್ನ ಬಗ್ಗೆ ಏನ್ ಯೋಗ ಇದೆಯೋ ಇಲ್ವೋ ಅಂತ ನಾವು ಆ ಅಧಿಕಾರದ ಯಾವಾಗ ಬರಬಹುದು ಅದು ಕೆಲಸ ಮಾಡೋದಕ್ಕೆ ಹೇಳಿದಾಗ, ಹಿರೇಮಠ ಹೇಳಿದಾಗೆ it's a means to do good work. ಅದು ಬರುತ್ತೆ, ಅದು ಬರೋದಿಲ್ಲ ಅಂತಿಲ್ಲ, ಬಂದೇ ಬರುತ್ತೆ, ಆ ವಿಶ್ವಾಸ ನನಗಿದೆ. ಆದ್ರೆ ಅದಕ್ಕಾಗಿ ಬದುಕ್ತಾ ಇಲ್ಲ. ಇನ್ನು ಮುಂದುವರೆದ ಇನ್ನೊಂದು ವಿಚಾರ, ಇದು ಕಳೆದ ಫೆಬ್ರವರಿಯಲ್ಲಿ ನಾನು ಬರೆದಂತ ಒಂದು ಪುಸ್ತಕ ಸಹಜ ಜೀವನ ಅಂತ. ಇದ್ರ ಬಗ್ಗೆ ಬಹಳ ಆಪ್ತವಾಗಿ ಎಸ್.ಆರ್. ಹಿರೇಮಠರು ಹೇಳ್ತಾ ಅದರಲ್ಲಿ ದೊರೆಸ್ವಾಮಿ ಅವರನ್ನ ನೆನಪಿಸ್ಕೊಳ್ತಾರೆ. ನೆನಪಿಸ್ಕೊಂಡ್ರು. ಈ ಪುಸ್ತಕದಲ್ಲಿ ದೊರೆಸ್ವಾಮಿ ಅವರ ಬಗ್ಗೆನೂ ಒಂದು 4-5-6 ಪೇಜ್ನೇ ಇದೆ. ಹಾಗಾಗಿ ದೊರೆಸ್ವಾಮಿ ಅವರು ತಮ್ಮ ಕಡೆಗಾಲದಲ್ಲಿ ಏನು ತಮ್ಮ ಕಡೆಯ 10 ದಿನಗಳು ಅವರ ಜೊತೆಗೆ ನಾನು ಕಳೆದೆ. ಹಾಗಾಗಿ ಅದು ಬಹಳ ಅದೃಷ್ಟ. ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ಜನಪರ ವ್ಯಕ್ತಿತ್ವ ಇದ್ದಂಥವ್ರು, ಶತಾಯುಷಿ ಅವರು. ಆಕ್ಚುಲಿ ನಿಜಕ್ಕೂ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಅವ್ರಿಗೂ ಕೊಡಬೇಕಾಗಿತ್ತು. ರಾಜ್ಯದ ಲಕ್ಷಾಂತರ ಕೋಟಿ ರೂಪಾಯಿಗಳ ಸಾರ್ವಜನಿಕ ಆಸ್ತಿಯನ್ನ ಉಳಿಸೋದಿಕ್ಕೆ ದೊರೆಸ್ವಾಮಿ ಅವರ ಪಾಲು ದೊಡ್ಡದಿದೆ. ಸೊ ಅಂತಹ ಒಂದು ಕರ್ನಾಟಕ ರತ್ನದ ಸೇವೆ ಮಾಡುವಂತಹ ಸೌಭಾಗ್ಯವೂ ನನಗೆ ಸಿಕ್ತು. ಹಾಗಾಗಿ ಯೋಗ ಇಲ್ಲ, ಅದೃಷ್ಟ ಇಲ್ಲ ಅಂತ ಯಾರಾದ್ರೂ ಅಂದ್ರೆ ಅದು ನಿಮ್ಮ ಮಾತುಗಳು, ನಿಮ್ಮ ಅಭಿಪ್ರಾಯ. ನಾನು ಪರಮ ಅದೃಷ್ಟವಂತ. ಈ ಸಾರಿ ಎಸ್.ಆರ್. ಹಿರೇಮಠರು ಆಗ್ಲೇ ಹೇಳಿದ್ರು, ನನ್ನ ಮಗನ ತರ ಸೊಸೆ ತರ ಅಂತ. ಅದು ಎಷ್ಟು ಜನರಿಗೆ ಇವತ್ತಿಗೂ ಎಸ್.ಆರ್. ಹಿರೇಮಠರ ಹೋರಾಟದ ಕಾರಣಕ್ಕಾಗಿ 30-40 ಸಾವಿರ ಕೋಟಿ ರೂಪಾಯಿ ಇವತ್ತು ಇಡುಗಂಟಾಗಿ ಸರ್ಕಾರದಲ್ಲಿದೆ. ಅವರ ಹಿರೇಮಠದ ಅವರ ಹೋರಾಟದ ಏಕೈಕ ಪ್ರತಿಫಲವಾಗಿ ಅದು ಜನರ ದುಡ್ಡು. ಬಹಳ ದೊಡ್ಡ ರಾಜ್ಯಕ್ಕೆ ಸೇವೆಯನ್ನ ಸಲ್ಲಿಸಿದಂತವ್ರು. ಇವತ್ತು ನಮ್ಮ ವ್ಯವಸ್ಥೆ ಹೇಗಿದೆ ಅಂದ್ರೆ, ಎಂತೆಂಥವ್ರು ಇತ್ತೀಚೆಗೆ ಎಲ್ಲ ಹೇಳ್ತಾ ಇದ್ರು ಮಂಗಳೂರಲ್ಲಿ ಎಂತೆಂಥವ್ರಿಗೂ ಏನು ಡಾಕ್ಟರೇಟ್ ಕೊಡ್ತಾರೆ. ಡಾಕ್ಟರೇಟ್ ಅಂದ್ರೆ ಏನು? ನಾಡೋಜ ಅಂತ. ಈಗ ನಮ್ಮ ಅದನ್ನ ಹಂಪಿ ಯೂನಿವರ್ಸಿಟಿ SR ಹಿರೇಮಠರಂತಹ ಒಬ್ಬ ಅಪ್ರತಿಮ ಹೋರಾಟಗಾರರಿಗೆ ನಾಡೋಜ ಪ್ರಶಸ್ತಿ ಕೊಡುವಂತಹ ಜಿಪುಣತನ ಅಥವಾ ಕ್ಷುದ್ರತನ ಇವತ್ತು ನಮ್ಮ ಯೂನಿವರ್ಸಿಟಿಗಳಲ್ಲಿದೆ. ಹಾಗಾಗಿ ಅಂತಹವರ ಸೇವೆ ಮಾಡೋದಕ್ಕೂ ಅಥವಾ ಅವ್ರ ಜೊತೆಗೆ ನಡೆಯೋದಕ್ಕೂ ನನ್ಗೆ ಅವಕಾಶ ಸಿಕ್ಕಿದೆ. ಅದೇ ರೀತಿ ಸಾವಿರಾರು ಜನ ನಾನು ಅವರ ಜೊತೆಗೆ ಸೇರಿ ಕೆಲಸ ಮಾಡಿದ್ದೀನಿ. ಅವ್ರು ನನ್ನ ಜೊತೆಗೆ ಇದ್ದಾರೆ ಅನ್ನೋದಕ್ಕಿಂತ ನಾನು ಹಲವಾರು ದೊಡ್ಡ ದೊಡ್ಡ ಮನಸ್ಸುಗಳು, ಮನುಷ್ಯರ ಜೊತೆ ಒಡನಾಡುವಂತಹ ಒಂದು ಅವಕಾಶ ಇವತ್ತಿನ ಪರಿಸ್ಥಿತಿಯಲ್ಲಿ ಮತ್ತು ಪರಿಸರದಲ್ಲಿ ಸಿಕ್ಕಿದ್ದಕ್ಕೆ ನಾನು ಒಬ್ಬ ಅದೃಷ್ಟವಂತ ಅಂತ ಹೇಳ್ತಾ, ಇವತ್ತು ಬೆಳಗ್ಗೆ ಸಿದ್ದನಗೌಡ ಪಾಟೀಲರು ಬಂದಿದ್ರು. ಅವರು ಈಗ ನಮ್ಮ ಅಕ್ಕಪಕ್ಕದ ಮನೆಯವರು. ನಾವು ಇಬ್ರು ಒಂದೇ ಊರಲ್ಲಿ ವಾಸ ಮಾಡ್ತಾ ಇದೀವಿ, ರಾಷ್ಟ್ರೀಯ ಕ್ರೀಡಾ ಗ್ರಾಮದಲ್ಲಿ. ಸಿದ್ದನಗೌಡ ಪಾಟೀಲರು ನಿಮ್ಗೆ ಗೊತ್ತಿರಬಹುದು, ಹೋರಾಟಗಾರರು, ಹೊಸತು ಮಾಸಪತ್ರಿಕೆಯ ಸಂಪಾದಕರು, ದೊಡ್ಡ ಬರಹಗಾರರು. ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರೋದಕ್ಕಾಗೋದಿಲ್ಲ ಅಂತೇಳಿ ಮನೆಯಿಂದ ರವೆ ಉಂಡೆ ತಂದು ಮನೆಗೆ ಬಂದಿದ್ರು. ಅವ್ರನ್ನ ಯಾಕೆ ಹೇಳ್ತಾ ಇದ್ದೀನಿ, ನಾನು ನೆನಪಿಸ್ಕೊಳ್ತಿದ್ದೀನಿ ಅಂದ್ರೆ, ಅವ್ರೊಂದು ಹಾಡು ಬರ್ತಿದ್ದಾರೆ, ಬಹಳ ಫೇಮಸ್ ಆದಂತಹ ಹಾಡು, ಗೆಲುವು ನಮ್ಮದು ಗೆಲುವು ನಮ್ಮದು ಅಂತ. ಅದ್ರಲ್ಲಿ ಒಂದು ಮಾತು ಹೇಳ್ತಾರೆ, ಒಂಟಿ ಒಬ್ಬಂಟಿ ನಾನಲ್ಲ, ಎಂದಿಗೂ ನಾವು ಒಂಟಿ ನಡೆಯುವ ಪಯಣಿಗರೇ ಅಲ್ಲ ಅಂತ. ಅಂದ್ರೆ ಸಾರ್ವಜನಿಕ ಜೀವನದಲ್ಲಿರುವಂತವ್ರು ನಾವು ಏಕಾಂಗಿಯಾಗಿ, ಇನ್ನೊಂದು ಕಡೆಯಿಂದ ರವೀಂದ್ರನಾಥ್ ಟಾಗೋರ್ ಹೇಳ್ತಾರೆ, ಏಕ್ಲಾ ಚಲೋರೆ, ನೀನು ಒಬ್ಬನೇ ಆಗ್ಲಿ, ನೀನು ಒಬ್ಬನೇ ಆದ್ರೂ ಸರಿ ನಡಿ ಅನ್ನುವಂತ ರೀತಿಯಲ್ಲಿ ವೈಯಕ್ತಿಕ ವಿಚಾರಗಳಿಗೆ ಅಥವಾ ಆದರ್ಶಗಳಿಗೆ. ಆದರೆ ಇವತ್ತು ಸಾರ್ವಜನಿಕ ಜೀವನದಲ್ಲಿರುವಾಗ ಒಂಟಿಯಾಗಿ ನಡೆಯುವಂತಹದ್ದು ಅದು ಒಳ್ಳೆಯ ಉತ್ತಮ ಸಾರ್ವಜನಿಕ ವ್ಯಕ್ತಿಗಳ ಗುಣಲಕ್ಷಣಗಳಲ್ಲ. ಹಾಗಾಗಿ ನಾನು ಇವತ್ತು ಇದೆಲ್ಲ ನೋಡಿದಾಗ ನನಗದೊಂದು ಸಂತೃಪ್ತಿ, ಸಂತೋಷ ಇದೆ. ನಾನು ಒಂಟಿಯಾಗಿ ನಡೀಲಿಲ್ಲ, ಒಂದು ದೊಡ್ಡ ಸಮೂಹ ಹೋಗ್ತಾ ಇತ್ತು, ಒಂದು ಯಾವ್ದೋ ಒಂದು ಸತ್ಯದ ಕಡೆಗೆ, ನ್ಯಾಯದ ಕಡೆಗೆ, ಆದರ್ಶದ ಕಡೆಗೆ, ಧರ್ಮದ ಕಡೆಗೆ ನಾನು ಅಲ್ಲಿ ಸೇರ್ಕೊಂಡೆ. ಆಮೇಲೆ ಅದರಿಂದ ನಾನು ಇದ್ದಿದ್ರಿಂದ ಬೇರೆ ಬೇರೆ ಕಡೆ ನನ್ನ ಜೊತೆನೂ ಇನ್ನೊಂದಷ್ಟು ಜನ ಸೇರ್ಕೊಂಡು ನಾವು ಅದೇ ದಿಕ್ಕಲ್ಲಿ ಹೋಗ್ತಾ ಇದೀವಿ. ಒಂಟಿ ಒಬ್ಬಂಟಿ ನಾವಲ್ಲ, ಒಂಟಿ ನಡೆಯುವ ಪಯಣಿಗರೇ ಅಲ್ಲ ಅಂತ. ಸೊ ಹಾಗಾಗಿ ನನಗೆ ಆ ವಿಚಾರದಲ್ಲೂ ತುಂಬಾ ಸಂತೋಷ ಇದೆ. ಈ ಸಂದರ್ಭದಲ್ಲಿ ಒಂದು ಬಸವಣ್ಣನನ್ನ, ಕನ್ನಡದ ಕುಲನಾಯಕರಲ್ಲಿ ಒಬ್ಬರಾದಂತಹ ಬಸವಣ್ಣನನ್ನ ನೆನಪಿಸ್ಕೊಳ್ತಾ ಆ ಒಂದು ಬಸವಣ್ಣನ ವಚನವನ್ನ, ಯಾಕಂದ್ರೆ ಈ ಹೊತ್ತಿಗೆ ಬಸವಣ್ಣನ ಹಲವಾರು ವಚನಗಳು ನನಗೆ ಜೀವನದ ಬೇರೆ ಬೇರೆ ಹಂತಗಳಲ್ಲಿ ಪ್ರೇರಣೆ ಕೊಟ್ಟಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಹಾಡನ್ನ ಎಂ ಕೀರವಾಣಿ, ಇತ್ತೀಚೆಗೆ ಆಸ್ಕರ್ ಬಂದಂತ ಎಂ ಕೀರವಾಣಿ ಸ್ವತಃ ಅವರೇ ಹಾಡಿದ್ದಾರೆ. ಒಂದು 20-25 ವರ್ಷಗಳ ಹಿಂದೆ ಆಕಾಶ್ ಸ್ಟುಡಿಯೋ, ಇವತ್ತಿನ ಒಬ್ಬ ಕರ್ನಾಟಕದ ಒಬ್ಬ ಸಚಿವರು ಒಂದು ಆಡಿಯೋ ಕಂಪನಿ ನಡೆಸ್ತಾ ಇದ್ದಾಗ ಆಕಾಶ್ ಆಡಿಯೋದವರು ಅದನ್ನ ಹೊರತಂದಿದ್ರು. ಅದರಲ್ಲಿ ಆ ಕೀರವಾಣಿ ಅವರು ಹಾಡಿದ್ದಾರೆ. ದಯವಿಟ್ಟು ನನ್ನ ಏನು ತುಂಬಾ ಕೆಟ್ಟದಾಗೇನು ಹಾಡೋದಿಲ್ಲ, ಹಾಗಂತೇಳಿ ಅತ್ಯುತ್ತಮ ಗಾಯಕನೂ ಅಲ್ಲ.
ಸ್ವಲ್ಪ ಬೇಗನೆ ಒಂದು ಒಂದು ಅರ್ಧ ನಿಮಿಷದಲ್ಲಿ ಹಾಡಿದೆ, ಅದನ್ನ ಹಾಡೋದಿಕ್ಕೆ ಪ್ರಯತ್ನಿಸ್ತೀನಿ. ಯಾಕಂದ್ರೆ ಈ ಹಾಡು 20 ವರ್ಷಗಳಿಂದ ಕೇಳಿದ್ರು ಇತ್ತೀಚೆಗೆ ನನಗೆ ಅದರಲ್ಲಿರುವಂತಹ ಕೆಲವೊಂದು ಅಂಶಗಳು, ಸತ್ತುಗಳು ಇವತ್ತಿಗೆ ನನಗೆ ಅದು ಗೋಚರವಾದ ಕಾರಣಕ್ಕಾಗಿ. ಲಿಂಗವಿರದೆ ಸೀಮೆಯ ಕಲ್ಲಿನಲ್ಲಿ, ಲಿಂಗವಿರದೆ ಪಶುವಿನ ತೊಡೆಯಲ್ಲಿ, ಲಿಂಗವಿರದೆ ಸೀಮೆಯ ಕಲ್ಲಿನಲ್ಲಿ, ಲಿಂಗವಿರದೆ ಪಶುವಿನ ತೊಡೆಯಲ್ಲಿ, ಕಲ್ಲ ತೆಕ್ಕೊಂಡು ಮೆಳೆಯ ಮೇಲೆ ಇಟ್ಟರೆ, ಆ ಕಲ್ಲು ಮೆಳೆಯಲ್ಲಿ ಸಿಕ್ಕಿದಡೆ, ಆ ಮೇಳೆ ಭಕ್ತನಾಗಬಲ್ಲುದೇ, ಆ ಮೇಳೆ ಭಕ್ತನಾಗಬಲ್ಲುದೇ. ಇದು ಕಾರಣ, ಇದು ಕಾರಣ ಸತ್ಯ ಸಹಜ ಸದ್ಭಾವ ಸದ್ವರ್ತನೆ ಉಳ್ಳಡೆ, ಸತ್ಯ ಸಹಜ ಸದ್ಭಾವ ಸದ್ವರ್ತನೆ ಉಳ್ಳಡೆ, ಸದ್ಭಕ್ತ ಇಲ್ಲದಿದ್ದರೆ ಆ ಮೇಳೆಯೊಳಗೆ ಸಿಕ್ಕಿದ ಕಲ್ಲಿನಂತೆ ಕಾಣ ಕೂಡಲ ಸಂಗಮ ದೇವ. ಇದು ಸತ್ಯ, ಸಹಜ, ಸದ್ಭಾವ, ಸದ್ವರ್ತನೆ ಎಷ್ಟು ಸ್ಪಷ್ಟವಾಗಿ, ಎಷ್ಟು ಸರಳವಾಗಿ ಬಸವಣ್ಣ 900 ವರ್ಷಗಳ ಹಿಂದೆನೆ ಹೇಳಿದ್ದ. ಇವತ್ತು ನಾನಿಲ್ಲಿ ಸದ್ಭಕ್ತ ಅನ್ನುವಂತಹದನ್ನ ವಿಸ್ತರಿಸಿ ಸತ್ಪ್ರಜೆ, ಇವತ್ತಿನ ಕಾಲದ ಆಧುನಿಕ ಕಾಲದ ಪ್ರಜೆ ಒಂದು ಸಾರ್ಥಕವಾದ ಬದುಕನ್ನ ಬದುಕಬೇಕು, ಸಂತೋಷವಾದ ಬದುಕನ್ನ ಬದುಕಬೇಕು ಅಂದ್ರೆ ಜೀವನದಲ್ಲಿ ಸತ್ಯ, ಸಹಜ, ಸದ್ಭಾವ, ಸದ್ವರ್ತನೆಗಳನ್ನ ನಾವು ರೂಢಿಸ್ಕೊಳ್ಬೇಕು. ಇದು ನನಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಪ್ರೇರಣೆ ಕೊಟ್ಟಂತಹ ಮಾತು. ಅದರ ಜೊತೆಗೆ ಕನ್ನಡದ ಮತ್ತೊಬ್ಬ ಕುಲನಾಯಕ ಕುವೆಂಪು ಅವರನ್ನು ಸಹ ಅವರು ನನಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರ ಮಾತು, ಸಾಹಿತ್ಯ, ವೈಚಾರಿಕ ಲೇಖನಗಳು ಕೊಟ್ಟಂತಹ ವಿಚಾರಗಳನ್ನು ಜ್ಞಾಪಿಸ್ಕೊಳ್ತಾ, ಈಗ ನಮ್ಮ ಕಡಬಗೆರೆ ಮುನಿರಾಜು ಅವರು ನನಗೆ ತುಂಬಾ ಪ್ರೀತಿ ಪಾತ್ರವಾದ ಹಾಡನ್ನ ಹಾಡಬೇಕು. ಅದಕ್ಕೆ ಅವರೊಂದೊಂದು ನಿಮಿಷ ಸಿದ್ಧವಾಗಬೇಕು. ಎಲ್ರಿಗೂ ಗೊತ್ತಿರುವಂತಹದೇ ಓ ನನ್ನ ಚೇತನ. ಕಡಬಗೆರೆ ಮುನಿರಾಜು ಅವರು ತುಂಬಾ ಹೆಸರುವಾಸಿಯಾದಂತಹ, ಬಹಳ ಏನು ಅದಕ್ಕೆ ಹೃದಯ ತುಂಬಿ ಹಾಡುವಂತಹ ಗಾಯಕರು. ಅವರು ಆ ಹಾಡನ್ನ ಹಾಡಬೇಕು ಈ ಸಂದರ್ಭದಲ್ಲಿ ಅಂದ್ರೆ ನನ್ನ ಮನವಿ. ಅದನ್ನ ಕೇಳ್ಕೊಳ್ತಾ ಬೆಳಗ್ಗೆಯಿಂದ ಅವರ ತಂಡ ಬಹಳ ಚೆನ್ನಾಗಿ ಕೆಲವೊಂದು ಹಾಡುಗಳನ್ನು ಹೇಳಿದ್ದಾರೆ. ಇಷ್ಟನ್ನ ಕೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದವರೆಲ್ಲರಿಗೂ ಬಹಳ ಜನ ಕಳೆದ ನನ್ನ ಸಾರ್ವಜನಿಕ ಬದುಕು ಶುರುವಾಗಿದ್ದು 2002ರಲ್ಲಿ. ನಾನು ಅಮೆರಿಕದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾಗ ಬಹಳಷ್ಟು ಸಾಹಿತ್ಯವನ್ನ ಓದ್ಕೊಂಡಿದ್ರು ಯಾವತ್ತೂ ಬರವಣಿಗೆ ಕಡೆಗೆ ಬಹಳ ಗಂಭೀರವಾಗಿ ತೊಡಸ್ಕೊಂಡಿರ್ಲಿಲ್ಲ. ನಾನು ಬರವಣಿಗೆಯಲ್ಲೇ ಹೋಗಿದ್ರೆ ಇವತ್ತಿಗೆ ಒಬ್ಬ ಜನಪ್ರಿಯ ಲೇಖಕ, ಕಾದಂಬರಿಕಾರನು ಆಗ್ತಾ ಇದ್ದೆ ನಾನು. ಆದ್ರೆ ನನ್ನ ಜೀವನ ತೆಗೆದುಕೊಂಡಂತಹ ಬೇರೆ ಬೇರೆ ತಿರುವುಗಳು ಅಥವಾ ನಾನೇ ಇದು ಮುಖ್ಯ ಅಲ್ಲ ಅಂತ ಭಾವಿಸಿದ ಕಾರಣಕ್ಕಾಗಿ ಇವತ್ತು ಈ ರೂಪದಲ್ಲಿದ್ದೀನಿ. ಆದ್ರೆ 2002ರಲ್ಲಿ ನಾನು ಆಗ thatskannada.com ಅಂತ ಏನು ವೆಬ್ಸೈಟ್ ಇತ್ತು, ಹಾಗೆ ಹಾಡ್ತೀರಾ, ಅಲ್ಲಿ ಬರೆಯೋದಕ್ಕೆ ಶುರುವಾದಾಗಿನಿಂದ ಈ ನನ್ನ ಸಾರ್ವಜನಿಕ ಜೀವನ ನಡೀತು, ಶುರುವಾಯ್ತು. ಎಷ್ಟೆಲ್ಲ ಜನ ಇವತ್ತು ಬಂದಿರುವಂತವ್ರು, ಬರ್ದೇ ಇರುವಂತವ್ರು, ಬರ್ಬೇಕಾಗಿದ್ದವರು ಎಲ್ರೂ ಒಂದಲ್ಲ ಒಂದು ರೀತಿಯಲ್ಲಿ ನನ್ನ ಜೊತೆಗೆ ನನಗೆ ಆಶೀರ್ವದಿಸಿದ್ದಾರೆ, ಅರಿಸಿದ್ದಾರೆ, ಕೈ ಜೋಡಿಸಿದ್ದಾರೆ, ಜೊತೆಗೆ ನಿಂತಿದ್ದಾರೆ, ಕಷ್ಟದಲ್ಲಿ ಜೊತೆಗಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ, ಸಾರ್ವಜನಿಕ ಜೀವನದಲ್ಲಿರುವಂತಹ ಕಾರಣಕ್ಕಾಗಿ ನಾವು ದುಡ್ಡು ಕೊಟ್ಟು ಇಂತಹ ಸಭೆಗಳನ್ನ ಮಾಡಿಸ್ಕೊಳ್ಳೋದು ಅದು ವಿಕೃತಿ ಕೆಲವೊಂದು ಸಂದರ್ಭಗಳಲ್ಲಿ. ಅದಕ್ಕೊಂದೇನಾದ್ರು ಒಂದು ಕಾರಣ ಇರಬೇಕು. ಆದರೆ ಸಾರ್ವಜನಿಕ ಜೀವನದಲ್ಲಿರೋದ್ರಿಂದ ಒಂದಷ್ಟು ಬೇಕಾದಂತಹವರು ಇಂತಹ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದಾಗ ಅದನ್ನು ನಿರಾಕರಿಸೋದು ಅಪರಾಧ ಆಗುತ್ತೆ, ತಪ್ಪಲ್ಲ, ಅದು ಅಪರಾಧವೇ ಆಗುತ್ತೆ. ಯಾಕಂದ್ರೆ ಅದಕ್ಕೆ ಅದರದೇ ಆದಂತಹ ಒಂದು ಕಾರಣಗಳು ಮತ್ತು ಹಿನ್ನೆಲೆಗಳು ಇರುತ್ತೆ. ನಾವು ಶಕ್ತಿ ಸಂಚಯನ ಮಾಡ್ಕೊಳ್ಬೇಕಾದ್ರೆ ಈ ತರದ್ದು ಒಂದಷ್ಟು ಆಗಬೇಕು ಅಂತ ಹೇಳ್ತಾ ಬಹಳಷ್ಟು ಇಲ್ಲೇ ಬಹಳ ಚೆನ್ನಾಗಿ ಮಹಿಮಾ ಪಟೇಲ್ ಒಂದು ವಿಚಾರ ಹೇಳಿದ್ರು. ಬಹಳ ಜನಕ್ಕೆ ನಾನು ಏನು ಉಗ್ರನಾಗೋ ಕೋಪಿಷ್ಠನಾಗೋ ಕಾಣಿಸ್ತೀನಿ. ನಮ್ಮ ಮಂಜುನಾಥ್ ಜ್ಞಾನೇಶ್ವರ ಸ್ವಾಮಿ ಇತ್ತೀಚೆಗೆ ಒಂದು ಇದರಲ್ಲಿ ಹೇಳ್ತಾ ಇದ್ರು. ಯಾಕಂದ್ರೆ ನಾವು ತುಂಬಾ ಆಪ್ತರಲ್ಲಿರುವಾಗ ತುಂಬಾ ಜಾಲಿ ಮನುಷ್ಯ, ತಮಾಷೆ ಮನುಷ್ಯ ಅಂತ. ಕೆಲವೊಂದ್ಸಲ ಅತಿರೇಕವಾಗಿಯೂ ಜಾಲಿ ಆಗ್ಬಿಟ್ಟು ಕೆಲವೊಂದು ಏನಂತಾರೆ ಅಪಾರ್ಥಗಳು ಆಗಿರುವಂತದ್ದಿದೆ. ಅಂದ್ರೆ ಆ ಮಟ್ಟಕ್ಕೆ ತಮಾಷೆ ಇದು. ದಯವಿಟ್ಟು ಆ ತರದ ಯಾವ್ದಾದ್ರು ಭಾವನೆಗಳಿರುವಂತವ್ರು ಈ ವ್ಯಕ್ತಿ ಕಡುಕೋಪಿಷ್ಟ, ನಿಷ್ಠುರ ಅಂತೆಲ್ಲ ಭಾವಿಸ್ಕೊಳ್ಬೇಡಿ. ನಾವು ಮುಕ್ತವಾಗಿರುವಂತವ್ರು. ಆದ್ರೆ ಒಂದು ಅಧ್ಯಕ್ಷನಾಗಿ ಅಥವಾ ಯಾವುದೋ ಒಂದು ಸಂಘಟನೆಯ ಮುಖಂಡನಾಗಿ ನನಗೆ ನನ್ನದೇ ಆದಂತಹ ಜವಾಬ್ದಾರಿಗಳಿರುತ್ತೆ, ಅದನ್ನ ಮಾಡ್ಲೇಬೇಕಾಗುತ್ತೆ. ಊರಲ್ಲಿರೋರ್ದು ಅಥವಾ ಅದರಲ್ಲಿ ಪಾಲ್ಗೊಳ್ಳದಿರೋರ್ದು ಎಲ್ಲರದೂ ಒಪ್ಪಿಗೆ ತಗೊಂಡು ಅಥವಾ ಅವರ ಮನವೊಲಿಸಿ ನಾವು ಕೆಲಸ ಮಾಡೋದಕ್ಕೆ ಹೋದ್ರೆ ನಮ್ಮ ಕೆಲಸ ಮುಂದಕ್ಕೆ ಹೋಗೋದಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಇಲ್ಲ, ಇದು ಈಗ ಆಗ್ಬೇಕು, ಇದು ಹೀಗೆ ಮಾಡ್ಬೇಕಾಗುತ್ತೆ, ನಾವು ಮುಂದುವರಿಲೇಬೇಕಾಗುತ್ತೆ ಅಂತ ಹೇಳಿದ್ರೆ ಮಾತ್ರ ನಾವು ಒಂದ್ ಹೆಜ್ಜೆ ಮುಂದೆ ಇಡೋಕ್ಕಾಗುತ್ತೆ ಆಗುತ್ತೆ. ಆ ಕಾರಣಕ್ಕಾಗಿ ಒಂದಷ್ಟು ಕೋಪ ಅಥವಾ ನಿಷ್ಠುರ ಅನ್ನೋದು ಬಿಟ್ರೆ ಬೇರೆ ತರಹದ ನನ್ನ ಜೊತೆಗೆ ಜೀವನ ನಡೆಸಿರುವಂತವರಿಂದ ಇಟ್ಕೊಂಡು ನನ್ನ ಸಹಪಾಠಿಗಳಿಗೆ ಎಲ್ರಿಗೂ ಗೊತ್ತಿರುವಂತ ವಿಚಾರ. ದಯವಿಟ್ಟು ಯಾರಾದ್ರೂ ನನ್ನ ಕೆಲವೊಂದು ಸಂದರ್ಭಗಳಲ್ಲಿ ನನ್ನ ನಿಷ್ಠುರತೆಯಿಂದ ನಿಮ್ಗೆ ಯಾರಿಗಾದ್ರೂ ಮನಸ್ಸಿಗೆ ನೋವಾಗಿದ್ರೆ ದಯವಿಟ್ಟು ಅದು ಆ ಸಂದರ್ಭದಷ್ಟೇ ಅಂತ ಭಾವಿಸ್ಕೊಂಡು ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಬಂದಿರುವಂತಹ ಎಲ್ಲರಿಗೂ, ಎಲ್ಲಾ ಮಹಾನುಭಾವರಿಗೂ, ಆತ್ಮ ಬಂಧುಗಳಿಗೂ, ಆಪ್ತರಿಗೂ ಎಲ್ರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಎಲ್ರಿಗೂ ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.